ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ centrepointkannada YouTube channel. Karnataka ಕಂಡಂತ ದೊಡ್ಡ ಮೇಧಾವಿ ಅಥವಾ ದೊಡ್ಡ ವ್ಯಕ್ತಿ ಅಂದರೆ ಅದು siddaramaiahನವರು. siddaramaiahನವರು ಈಗ ಮಂಡನೆ ಮಾಡ್ತಾ ಇರುವಂಥ ಅಥವಾ ಈಗ ಮಂಡನೆ ಆಗ್ತಾ ಇರುವಂಥ ಮಂಡನೆ ಆಗಲಿರುವಂಥ ಬಜೆಟ್ ಸಂಖ್ಯೆ ಎಷ್ಟಂದ್ರೆ ಅದು ಹದಿನಾರನೇ ಬಜೆಟನ್ನು ಈಗ ಅವರು ಮಂಡನೆ ಮಾಡ್ತಾರೆ, ಅಂದರೆ ಮಾರ್ಚ್ ಏಳಕ್ಕೆ. ಅಷ್ಟು ದೊಡ್ಡ ಮಟ್ಟಿನ ದೊಡ್ಡ ರಾಜಕಾರಣಿ, ದೊಡ್ಡ ಲೀಡರ್ ಮತ್ತು ಸೌಮ್ಯ ಸ್ವಭಾವದ ವ್ಯಕ್ತಿ. ಅವರು ಸಮಾಜವಾದ ಸಮಾಜವಾದದ ಮುಖಾಂತರ ಅಧಿಕಾರಕ್ಕೆ ಬಂದರೂ ಕೂಡ ಆನಂತರ ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ಆದಂಥ ಹೆಗ್ಗಳಿಕೆ siddaramaiahನವರಿಗಿದೆ. ಮೊದಲು ಎರಡ್ ಸಾವಿರದ ಹದ್ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರ ತನಕ ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಅನುಭವಿಸ್ತಾರೆ. ಆ ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದು ಮೊದಲ ಅವಧಿಗೆ, ಅಂದ್ರೆ ಹೈಕಮಾಂಡ್ ಒಪ್ಪಂದ ಪ್ರಕಾರ ಮೊದಲ ಅವಧಿಗೆ ಅವರು ಮುಖ್ಯಮಂತ್ರಿ ಆಗ್ತಾರೆ. ಆ ಮೊದಲ ಅವಧಿ ಈಗ ಮುಗಿತಾ ಬಂದಿದೆ. ಅಂದ್ರೆ ನವೆಂಬರ್ ವೇಳೆಗೆ siddaramaiahನವರು ಮತ್ತು DK Shivakumar ಅವರ ಮಧ್ಯೆ ಆದಂತಹ ಹೈಕಮಾಂಡ್ ಮುಂದೆ ಆದಂತಹ ಒಂದು ಒಪ್ಪಂದ ಇದೆಯಲ್ಲ, ಆ ಒಪ್ಪಂದದ ಪ್ರಕಾರ cm siddaramaiahನವರು ತನ್ನ ಪಟ್ಟದಿಂದ ಕೆಳಗಿಳಿತಾರೆ ಎನ್ನುವ ದೊಡ್ಡ ನಂಬಿಕೆ ಎಲ್ರಿಗಿದೆ. ಸ್ವತಃ DK Shivakumar ಅವರಿಗಿದೆ. ಇಳಿಲೇಬೇಕು ಎನ್ನುವ ದೊಡ್ಡ ಆ, ಸವಾಲು ಕೂಡ siddaramaiahನವರಿಗಿದೆ. ಎಲ್ಲ ವಿಷಯ ಎಲ್ಲರಿಗೂ ಗೊತ್ತಿದೆ. ಆದ್ರೂ ಕೂಡ ಯಾವುದೇ ಕಾರಣಕ್ಕೂ siddaramaiahನವರಿಗೆ cm siddaramaiahನವರ ಮುತ್ಸದ್ದಿತನಕ್ಕೆ ಮುಜುಗರ ಆಗಬಾರ್ದು, ಅವರನ್ನ ಪದೇ ಪದೇ ಹೇಳಿ ಹೇಳಿ cm ಪಟ್ಟದಿಂದ ಕೆಳಗೆ ಇಳಿಸ್ಬ ಇಳಿಸಬಾರ್ದು ಎನ್ನುವ ದೊಡ್ಡ ರಣತಂತ್ರ DK Shivakumar ಅವರಿಗಿದೆ. ಯಾಕಂದ್ರೆ ಏನಾದ್ರೂ ಹೇಳಿ ಕೇಳಿ ಅವರಿಗೆ ಮುಜುಗರಾಗಿ ಅವರ ಪಟ್ಟವನ್ನ ನಾನು ಕಸಿದುಕೊಂಡು ನಾನು ಮುಖ್ಯಮಂತ್ರಿ ಪಟ್ಟವನ್ನು ಅಲಂಕರಿಸಿದ್ರೆ ಅದು ಜನರಿಗೆ ಆ, ದೊಡ್ಡ ಕೆಟ್ಟದಾದ ಸಂದೇಶವನ್ನು ಹೊರಡ ಹೋಗುತ್ತೆ. ಯಾಕಂದ್ರೆ ಈ ಎಲ್ಲ ಗ್ಯಾರಂಟಿಗಳು ಕೊಟ್ಟಿದ್ದು siddaramaiahನವರು ಎನ್ನುವ ಮನೋಭಾವನೆ ಎಲ್ಲ ಜನರಲ್ಲಿ ಮೂಡಿದೆ. ಹಾಗಾಗಿ siddaramaiahನವರನ್ನ ಗೌರವಯುತವಾಗಿ ನಾವು ಕಳಿಸ್ಕೊಡ್ಬೇಕು. ಅವರು ಮತ್ತು ಎರಡೂವರೆ ವರ್ಷಗಳ ಕಾಲ ಎಂ ಎಲ್ ಎ ಆಗಿ ಮುಂದುವರಿತಾರೆ, ಆದರೆ ಅವರ ಗೈಡೆನ್ಸ್ ಬೇಕು. ಆದರೆ ಅವರನ್ನ ಯಾವುದೇ ಕಾರಣಕ್ಕೂ ಮುಜುಗರವನ್ನ ಮಾಡಿ ಮುಜುಗರ ಮಾಡಿ ಅವರಿಗೆ cm ಪಟ್ಟದಿಂದ ಕೆಳಗಿಳಿಸಬಾರ್ದು. ಹಾಗೇನಾದ್ರೂ ಮಾಡಿದ್ರೆ ಅದು DK Shivakumar ಅವರ ಆ, ರಾಜಕೀಯ ಭವಿಷ್ಯಕ್ಕೆ ಕೆಟ್ಟದಾಗತ್ತೆ ಮತ್ತು ಕೆಟ್ಟದಾದ ಒಂದು ಆ, ಆಪಾದನೆ ಬರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ DK Shivakumar ಅವರು ತನಗೆ ಬರಬೇಕಾದಂಥ ಪಾಲಿದೆಯಲ್ಲ, ಅದು ನವೆಂಬರ್ ವೇಳೆಗೆ ಬಂದೇ ಬರುತ್ತೆ. ಅಲ್ಲಿಯ ತನಕ ಯಾವುದೇ ಕಾರಣಕ್ಕೂ siddaramaiahನವರಿಗೆ ಮುಜುಗರ ಆಗಬಾರ್ದು ಎನ್ನುವ ದೊಡ್ಡ ಸಂದೇಶವನ್ನ ಹೈಕಮಾಂಡ್ಗೆ ಕೊಟ್ಟಿದ್ದಾರೆ. ವೇಣುಗೋಪಾಲ್ ಅವರನ್ನ ಮೀಟ್ ಮಾಡಿ ಕೂಡ ಅವ್ರು ಹೇಳಿದ್ ಒಂದೇ, ನನಗೆ cm ಪಟ್ಟ ಕೊಡ್ತೀರಿ, ನವೆಂಬರ್ ವೇಳೆಗೆ ನನಗೆ cm ಪಟ್ಟ ಬರಲೇಬೇಕು, ಒಪ್ಪಂದ ಪ್ರಕಾರ ನನಗೆ ಬರಲೇಬೇಕು, ಆದರೆ ಯಾವುದೇ ಕಾರಣಕ್ಕೂ cm ಆಪ್ತ ವಲಯದಿಂದ ಸ್ಟೇಟ್ಮೆಂಟ್ ಕೊಡೋದನ್ನು ನಿಲ್ಲಿಸಬೇಕು, ಅದರಿಂದ siddaramaiahನವರಿಗೆ ಮುಜುಗರ ಆಗತ್ತೆ, siddaramaiahನವರು ಮತ್ತು ಐದು ವರ್ಷ ಮುಂದುವರಿತಾರೆ ಎನ್ನುವ ಅವರ ಹೇಳಿಕೆ ಇದೆಯಲ್ಲ, ಆ ಹೇಳಿಕೆಯಿಂದ ಎಲ್ಲರೂ ಹಿಂಸರಿಬೇಕು. ಸಲೀಸಾಗಿ ಯಾವುದೇ ಗೊಂದಲ ಇಲ್ಲದೆ siddaramaiahನವರು ಕೊನೆಗೆ ತನ್ನ ಜಾಗವನ್ನು ಬಿಟ್ಕೊಡ್ಬೇಕು, ಆ ಜಾಗದಲ್ಲಿ ನಾನು ಬಂದು ಕೂರ್ಬೇಕು ಎನ್ನುವ ಮನವಿಯನ್ನ siddaramaiahನವರ ಆ, siddaramaiahನವರಿಗೆ ಯಾವುದೇ ಗೊಂದಲ ಆಗ್ಬಾರ್ದು, ಮುಜುಗರ ಆಗ್ಬೇಕು ಆಗ್ಬಾರ್ದು ಎನ್ನುವ ಗೊಂದ್ ಎನ್ನುವ ಒಂದು ಮಾತನ್ನ ವೇಣುಗೋಪಾಲ್ ಅವರಿಗೆ DK Shivakumar ಅವರು ಎಚ್ಚರಿಕೆ ಗಂಟೆಯಾಗಿ ಹೇಳಿದ್ದಾರೆ. ಯಾಕಂದ್ರೆ ಹೇಳಿ ಕೇಳಿ DK Shivakumar ಅವರು ರಾಜಕಾರಣಿ ಆದ್ರೂ ಕೂಡ ದೊಡ್ಡ ಬಿಸ್ನೆಸ್ ಮ್ಯಾನ್. ಅವರಿಗೆ ಮುಂದೆ ಆಗುವಂತ ಈ ರಾಜಕಾರಣದ ಬೆಳವಣಿಗೆ ಇದೆಯಲ್ಲ, ಆ ಎಲ್ಲ ಬೆಳವಣಿಗೆಗಳ ಕುರಿತು ಅಗಾಧವಾದ ಅನುಭವ ಇದೆ. ಈಗಾಗಲೇ ಸುಮಾರು ಮೂವತ್ತರಿಂದ ಮೂವತ್ತೈದು ವರ್ಷಗಳ ಕಾಲ ಅವರು ರಾಜಕೀಯದಲ್ಲಿ ಅನುಭವವನ್ನು ಹೊಂದಿದ್ದಾರೆ. siddaramaiah ನಲವತ್ತು ವರ್ಷಗಳ ಕಾಲ ರಾಜಕಾರಣ ಮಾಡಿದರೆ DK Shivakumar ಅವರು ಸರಿಸುಮಾರು ಮೂವತ್ತು ವರ್ಷಗಳ ಕಾಲ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಈಗ ಅವರು ಮುಖ್ಯಮಂತ್ರಿ ಪಟ್ಟವನ್ನು ಅಲಂಕರಿಸಿದ್ರು ಕೂಡ ಅಲಂಕರಿಸುವ ವೇಳೆಗೆ ಯಾವುದೇ ಕಾರಣಕ್ಕೂ siddaramaiah ಅವಮಾನ ಆಗಬಾರದು. siddaramaiah ಸ್ವತಃ ತನ್ನ ಬುದ್ಧಿಯಿಂದ, ತನ್ನ ಸ್ವಂತಿಕೆಯಿಂದ, ತನ್ನ ಆಶೀರ್ವಾದವಾಗಿ DK Shivakumar ಅವರಿಗೆ ಮುಖ್ಯಮಂತ್ರಿ ಪಟ್ಟವನ್ನ ಕೊಟ್ಟರೆ ಅದು DK Shivakumar ಅವರ ಮುಂದಿನ ರಾಜಕೀಯ ಭವಿಷ್ಯಕ್ಕೆ ಒಳ್ಳೆಯದಾಗತ್ತೆ. ಏನಾದ್ರೂ ಬೇಜಾರು ಮಾಡಿಕೊಂಡು, ಏನಾದ್ರೂ ಮುಜುಗರಗೊಂಡು DK Shivakumar ಅವರಿಗೆ ಪಟ್ಟವನ್ನು ಕೊಟ್ಟರೆ ಅದು ಕಾಂಗ್ರೆಸ್ ಪಕ್ಷಕ್ಕೂ ಹಿನ್ನಡೆಯಾಗತ್ತೆ. ಮತ್ತೆ ಮುಂದಿನ ದಿನಗಳಲ್ಲಿ DK Shivakumar ಅವರಿಗೆ ಕೆಟ್ಟದಾದ ಹೆಸರು ಬರುತ್ತೆ. ಒಬ್ಬ ಹಿಂದುಳಿದ ವರ್ಗದ ಮುಖ್ಯಮಂತ್ರಿಯಿಂದ ಪಟ್ಟವನ್ನು ಕಸಿದುಕೊಂಡ್ರು, ಒಳ್ಳೆಯ ಆರ್ಥಿಕ ತಜ್ಞನಿಂದ ಮುಖ್ಯಮಂತ್ರಿ ಪಟ್ಟವನ್ನು ಕಸಿದುಕೊಂಡ್ರು, ಇಂಥ ಆರೋಪಗಳು ಬರಬಾರದು ಎನ್ನುವ ಕಾರಣದಿಂದಾಗಿ ವೇಣುಗೋಪಾಲ್ ಅವರಿಗೆ ಖಡಕ್ ಸಂದೇಶವನ್ನ DK Shivakumar ಅವರು ಕೊಟ್ಟಿದ್ದಾರೆ. ನೀವು ಏನಾದರೂ ಮಾಡಿ cm ಪಟ್ಟವನ್ನು ಕೊಡುವ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆಗಿರುವಂತಹ siddaramaiah ಯಾವುದೇ ಮುಜುಗರ ಆಗಬಾರ್ದು. ಅವರು ನಮ್ಮ ರಾಷ್ಟ್ರ ನಮ್ಮ ರಾಜ್ಯ ಕಂಡ ಒಬ್ಬ ದೊಡ್ಡ ಮಾಸ್ ಲೀಡರ್, ಅವ್ರ ಮುಖಾಂತರ ನಮಗೆ ವೋಟ್ ಬರುತ್ತೆ, ಅವರ ಮುಖಾಂತರ ನಮಗೆ ದೊಡ್ಡ ದೊಡ್ಡ ಯೋಜನೆಗಳು ಬರುತ್ತೆ, ಅವರ ಮುಖಾಂತರ ಅವರ ಸಲಹೆಯಿಂದ ನಮ್ಮ ರಾಜ್ಯಕ್ಕೆ ಒಳ್ಳೇದಾಗತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ siddaramaiah ಮುಜುಗರ ಆಗದಂತೆ ನೋಡಿಕೊಳ್ಳುವ ದೊಡ್ಡ ಜವಾಬ್ದಾರಿ ನಿಮ್ಮ ಮೇಲಿದೆ ಎನ್ನುವ ದೊಡ್ಡ ಸಂದೇಶವನ್ನ DK Shivakumar ಅವರು ವೇಣುಗೋಪಾಲ್ ಮತ್ತು ಹೈಕಮಾಂಡ್ ಮುಂದಿಟ್ಟಿದ್ದಾರೆ. ಜೊತೆಗೆ cm ಆಪ್ತ ವಲಯದವರನ್ನ ಗುಪ್ಚುಪ್ ಇರುವಂತೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಏನಾದರೂ cm ಆಪ್ತ ವಲಯದವರು ಪದೇ ಪದೇ ಕಿರಿಕ್ ಮಾಡಿ ಪದೇ ಪದೇ ಸ್ಟೇಟ್ಮೆಂಟ್ ಕೊಟ್ಟರೆ ಅದು ನೇರವಾಗಿ siddaramaiah ವ್ಯಕ್ತಿತ್ವದ ಮೇಲೆ ಪರಿಣಾಮವನ್ನು ಬೀರುತ್ತೆ ಮತ್ತು ನೇರವಾಗಿ ಕಾಂಗ್ರೆಸ್ ಪಕ್ಷದ ಮೇಲೆ ದೊಡ್ಡ ಕೆಟ್ಟದಾದ ಪರಿಣಾಮವನ್ನು ಬೀರುತ್ತೆ ಮತ್ತು ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಹಿನ್ನಡೆ ಆಗತ್ತೆ. ಹಾಗಾಗಿ ಒಂದು ಕಾರಣದಿಂದ ಇವೆಲ್ಲ ಹಿನ್ನೆಲೆಯನ್ನು ನೋಡ್ತಾ ಇದ್ರೆ siddaramaiah ಅಕ್ಟೋಬರ್ ಅಥವಾ ನವೆಂಬರ್ ವೇಳೆಗೆ ತಮ್ಮ ಪಟ್ಟವನ್ನ ಗೌರವಯುತವಾಗಿ ಬಿಟ್ಟುಕೊಡಬೇಕು. ಹಾಗೆ ಮಾಡುವುದು ಹೈಕಮಾಂಡ್ನ ದೊಡ್ಡ ಜವಾಬ್ದಾರಿಯಾಗಿದೆ ಎನ್ನುವ ಹೇಳಿಕೆಯನ್ನ ಅಥವಾ ಎನ್ನುವ ಮನವಿಯನ್ನ DK Shivakumar ಅವರು ವೇಣುಗೋಪಾಲ್ ಅವರ ಮುಂದೆ ಇಟ್ಟಿದ್ದಾರೆ ಎನ್ನುವುದು ಈಗ ಎಲ್ಲ ಕಡೆ ಬಹಿರಂಗವಾಗಿದೆ. ಹಾಗಾಗಿ siddaramaiah ದೊಡ್ಡ ಬೀಳ್ಕೊಡುಗೆ ಆಗತ್ತೆ. siddaramaiah cm ಆಗಿರುವಾಗಲೇ ಕೂಡ ಅವರಿಗೆ ಎಲ್ಲಾ ಪಕ್ಷಗಳಿಂದ, ಹೈಕಮಾಂಡಿಂದ ಮತ್ತು ರಾಜ್ಯದ ರಾಜಕಾರಣಿಗಳಿಂದ ದೊಡ್ಡ ಬೀಳ್ಕೊಡುಗೆಯ ಸಮಾರಂಭ ಆಗತ್ತೆ. ಅದಕ್ಕೆ ಈಗ ಒಂದು ನೆಪ ಕೂಡ ಸಿಕ್ಕಿದೆ ಅಥವಾ ದೊಡ್ಡ ಸಾಕ್ಷಿ ಕೂಡ ಸಿಕ್ಕಿದೆ. ಅವರು ಈಗ ಎಲ್ಲೇ ಹೋದ್ರು ಕೂಡ ಮೋಸ್ಟ್ ಮೊದಲಿನಷ್ಟು ರಾಜರೋಷವಾಗಿ ಮಾತಾಡ್ತಾ ಇಲ್ಲ. ಅವರಿಗೆ ಬೆನ್ನೋವಿದೆ, ಸೊಂಟ ನೋವಿದೆ. ಹಾಗಾಗಿ ಅವರು ಹೋದು ಹೋಗುವ ಫಂಕ್ಷನ್ಗಳಾಗಿರ್ಬೋದು, ಅನೇಕ ಕಾರ್ಯಕ್ರಮಗಳಲ್ಲಿ ಅವರು ವೀಲ್ ಚೇರ್ಗಳ ಮುಖಾಂತರ ಹೋಗ್ತಾ ಇದ್ದಾರೆ, ವೀಲ್ ಚೇರ್ನಲ್ಲಿ ಹೋಗ್ತಾ ಇದ್ದಾರೆ. ಈ ಈ ಎಲ್ಲ ಬೆಳವಣಿಗೆಯನ್ನು ನೋಡ್ತಾ ಇದ್ರೆ DK Shivakumar ಅವರು ಹೇಳಿದಂತ ರಣತಂತ್ರ ಇದೆಯಲ್ಲ, ಅದು ಒಂದೊಂದೇ ವರ್ಕೌಟ್ ಆಗ್ತಾ ಇದೆ. ಈ ಹಿಂದೆ ಮಾತು ತಪ್ಪಿರ್ಬೋದು, ಹೈಕಮಾಂಡ್ ಅನೇಕ ರಾಜ್ಯಗಳಲ್ಲಿ ಮಾತನ್ನು ತಪ್ಪಿರ್ಬೋದು, ಆದರೆ ಕರ್ನಾಟಕದಲ್ಲಿ ಮಾತು ತಪ್ಪುವ ಚಾನ್ಸ್ ಇದೆಯಲ್ಲ ಅದು ತೀರ ವಿರಳ. ಯಾಕಂದ್ರೆ siddaramaiah ಪದೇ ಪದೇ ಆರೋಗ್ಯ ಕೈ ಕೊಡ್ತಾ ಇದೆ. ನೀವು siddaramaiah ಜಾಗದಲ್ಲಿ ಮತ್ತೊಬ್ಬರನ್ನ ಕರ್ನಾಟಕದಲ್ಲಿ ಹುಡುಕೋದು ಭಾರಿ ಕಷ್ಟ.
ಆ ನಂತರ ಜಾಗದಲ್ಲಿ ಬರ್ತಾರೆ DK Shivakumar ಅವರು. DK Shivakumar ಕೂಡ siddaramaiahನವರ ಸಮಾನತೆಗೆ ಅಥವಾ ಅವರ ಅವರ ಹಂತಕ್ಕೆ ಬಂದು ನಿಲ್ಲುವುದು ಭಾರಿ ದೂರದ ಮಾತು. ಮಾಡಿ siddaramaiahನವರನ್ನ ಗೌರವಯುತವಾಗಿ ನೀವು ಬೀಳ್ಕೊಡುಗೆ ಮಾಡಬೇಕು. ಅದಕ್ಕೆ ಫಂಕ್ಷನ್ ಬೇಕಾದ್ರೆ ನಾನು ಅರೇಂಜ್ ಮಾಡ್ತೇನೆ, ಅದಕ್ಕೆ ಬೇಕಾದ ವೇದಿಕೆ ಬೇಕಾದ್ರೆ ನಾನು ಅರೇಂಜ್ ಮಾಡ್ತೇನೆ. ಆದರೆ ಯಾವುದೇ ಕಾರಣಕ್ಕೂ ಮುಜುಗರದಿಂದ ಅಥವಾ ಗೊಂದಲಕ್ಕೀಡಾಗಿ ಅಥವಾ ಅವಮಾನದಿಂದ siddaramaiahನವರು ಕೆಳಗಿಳಿಬಾರದು. ಏನಾದರೂ ಹಾಗೆ ಮಾಡಿ ಕೆಳಗಿಳಿದ್ರೆ ಅದು ನಮ್ಮ ಪಕ್ಷಕ್ಕೆ ದೊಡ್ಡ ಹಿನ್ನಡೆಯಾಗತ್ತೆ. ಅವರಿಗೆ ದೊಡ್ಡದಾದಂಥ ವೋಟ್ ಬ್ಯಾಂಕ್ ಇದೆ, ಇಡೀ ಜಾತ್ಯತೀತತೆಯ ಹೊರತಾಗಿ ಅವರಿಗೆ ದೊಡ್ಡದಾದ ವೋಟ್ ಬ್ಯಾಂಕ್ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ siddaramaiahನವರು ಮುಜುಗರಕ್ಕೆ ಒಳಗಾಡಿ ಒಳಗಾಗಿ cm ಪಟ್ಟವನ್ನು ಬಿಟ್ಟುಕೊಡಬಾರ್ದು. ಗೌರವಯುತವಾಗಿ cm ಪಟ್ಟವನ್ನು ಬಿಟ್ಟುಕೊಟ್ರೆ ಅದು ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅನ್ನುವ ನೇರವಾದ ಎಚ್ಚರಿಕೆಯನ್ನ siddaramaiahನವರ ಪರವಾಗಿ DK Shivakumar ಅವರು ಹೈಕಮಾಂಡ್ ಮುಂದಿಟ್ಟಿದ್ದಾರೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ನವೆಂಬರ್ ವೇಳೆಗೆ ರಾಜಕೀಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಆಗುವುದೊಂದು ಸತ್ಯ. ಒಂದ್ ವೇಳೆ siddaramaiahನವರು ರಿಸೈನ್ ಮಾಡಿದ್ರೆ ಅದು ಅನೇಕ ಬಡಬಗ್ಗರಿಗೆ, ಕೆಳಮಧ್ಯಮದ ವರ್ಗದವರಿಗೆ ತುಂಬಾ ಬೇಜಾರಾಗುವುದೊಂದು ಸತ್ಯ. ಜೊತೆಗೆ ಅದೇ ಜಾಗದಲ್ಲಿ DK Shivakumar ಅಂತ ಒಬ್ಬ ರಾಜಕಾರಣಿ cm ಪಟ್ಟವನ್ನು ಅಲಂಕರಿಸಿದ್ರೆ cm ಆಪ್ತವಲಯದಿಂದ ಮತ್ತೆ ದೊಡ್ಡ ಆಕ್ರೋಶ, ಸಿಟ್ಟು, ಕೋಪ ಎಲ್ಲವೂ ಕೂಡ ಬಹಿರಂಗಗೊಳ್ಳುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಅನ್ನುವುದು ಇವತ್ತಿನ ವಿಶೇಷ ಆಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ centrepointkannada YouTube channel.